ಬರುವ ಹೊಸ ವರ್ಷದ್ದು ಆಚರಣೆ ಸಲುವಾಗಿ ಕೆಲವೊಂದು ಕೋರಿಕೆಗಳು ಬಂದಿರುವ ಮೇರೆಗೆ ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ಎಲ್ಲೆಲ್ಲೆಲ್ಲ ಈವೆಂಟ್ ಆರ್ಗನೈಸ್ ಮಾಡಿದಾರೋ ಅವರಿಗೆಲ್ಲ 12:30 ತನಕ ಟೈಮ್ ಅನ್ನು ಕೊಟ್ಟಿದ್ದೀವಿ ಈವೆಂಟ್ ಅನ್ನು ಆರ್ಗನೈಸ್ ಮಾಡಲಿಕ್ಕೆ. ಆದರೆ ಅವರು loud speaker permission Supreme Court ನಿರ್ದೇಶನದಂತೆ 10 ಗಂಟೆಗೆ ಅವರು ಮುಕ್ತಾಯ ಮಾಡಿ ಆಮೇಲೆ ಅವರು ಇಂಡೋರ್ ಆಗಿ ಅಥವಾ ಲೌಡ್ ಸ್ಪೀಕರ್ ಇಲ್ಲದೆ ಅವರ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ. ಇದು ಮಾತ್ರ ಇಲ್ಲದೆ ಬೀಚ್ ಸೈಡ್ ನಲ್ಲಿ ಹೆಚ್ಚಿಗೆ ಪ್ರವಾಸಿಗರು ಬರೋದ್ರಿಂದ ಹೆಚ್ಚಿಗೆ ಜನ ಸಿಬ್ಬಂದಿಗಳು ಮತ್ತೆ ಹೋಮ್ ಗಾರ್ಡ್ಸ್ ಅನ್ನು ಅಲ್ಲಿ ನೇಮಿಸಲಾಗುತ್ತದೆ. ಅಲ್ಲಿ ಪ್ರವಾಸಿಗರಿಗೆ ಏನೋ ತೊಂದರೆ ಇದ್ರೆ, ಅಲ್ಲಿ ಏನೋ ಥೆಫ್ಟ್ ಆಗಿರೋದು ಅಥವಾ ಯಾರೋ ಮಿಸ್ಬಿಹೇವ್ ಮಾಡೋದು ಏನೋ ಅವರ ಗಮನದಲ್ಲಿ ಇದ್ರೆ ದಯವಿಟ್ಟು 112ಗೆ ತಕ್ಷಣವೇ ಕಾಲ್ ಮಾಡಿ, ಇಮಿಡಿಯೇಟ್ಲಿ ನಾವು ರೆಸ್ಪಾಂಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಇಲ್ಲಿ ಮಾರಲ್ ಪೊಲೀಸಿಂಗ್ ಬಗ್ಗೆ ಸ್ಟ್ರಿಕ್ಟ್ ಆಗಿನೂ ನಾವು ಕ್ರಮ ತಗೊಳ್ಳಿಕ್ಕೆ ಸೆಪರೇಟ್ ಟೀಮ್ಸ್ ಅನ್ನು ನೇಮಿಸಿಕೊಂಡಿದೀವಿ. ಅಲ್ಲಲ್ಲಿ ಎಲ್ಲೆಲ್ಲಿ ಯಾರಿಗೇನು ಏನೋ ಡೌಟ್ ಇದ್ರೆ ಅವರಾಗಿ ನೇರವಾಗಿ ಹೋಗಿ ಅದನ್ನು ಡೀಲ್ ಮಾಡದೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ತಿಳಿಸಿದ್ರೆ ನಾವೇ ಬಂದು ಅದನ್ನು ವೆರಿಫೈ ಮಾಡಿ ಲೀಗಲ್ ಆಗಿ ಏನಿದೆಯೋ ಅದನ್ನು ಮಾಡ್ತೀವಿ. ಮತ್ತೆ ಇದನ್ನು ಬಿಟ್ಟು ಎಲ್ಲ ಕಡೆ ಇಲ್ಲಿ ಕೆಲವೊಮ್ಮೆ ಡ್ರಗ್ಸ್ ಅಥವಾ ರೇವ್ ಪಾರ್ಟಿಗಳು ಏನೇನೋ ನಡಲಿಕ್ಕೆ ಚಾನ್ಸ್ ಇದ್ರೆ, ಸೊ ಅದರಿಂದ ನಾವು ಅಪಾರ್ಟ್ಮೆಂಟ್ಸ್ ನಲ್ಲಿ ಪಾರ್ಟಿ ಮಾಡುವವರು ಮತ್ತೆ ಹೋಮ್ ಸ್ಟೇಗಳು ಮತ್ತೆ ರಿಸಾರ್ಟ್ಗಳು ಎಲ್ಲ ಕಡೆನೂ ಸ್ಪೆಷಲ್ ಟೀಮ್ಸ್ ಅನ್ನು ನೇಮಿಸಿ ಅದನ್ನು ವೆರಿಫೈ ಮಾಡ್ತಾ ಇರ್ತೀವಿ. ಅವತ್ತಿನ ನೈಟ್ ಟ್ರಾಫಿಕ್ ಜಾಮ್ ಆಗದೆ ತೊಂದರೆ ಇರದೇ ಇರುವ ರೀತಿಯಲ್ಲಿ ಟ್ರಾಫಿಕ್ ಸಿಬ್ಬಂದಿಗಳನ್ನು ನೇಮಿಸಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.